4 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿರುವ ಈರಣ್ಣ ಬಾರ್ಖೀರ್. ಲಾಕ್ಡೌನ್ ಸಂದರ್ಭದಲ್ಲಿ ಬಡವರಿಗೆ ನೆರವಾದ ಈರಣ್ಣ ಮತ್ತು ಅವರ ಸ್ನೇಹಿತರು. ಧಾರವಾಡ ಗ್ರಾಮಾಂತರ ಪ್ರದೇಶದ ವಿವಿಧ ಹಳ್ಳಿಗಳಲ್ಲಿ ಸಂಚಲನ ಸೃಷ್ಟಿಸಿದ ಯುವ ಪಡೆ. ನಿರಂತರವಾಗಿ ದಿನಸಿ ಕಿಟ್ ನೀಡುತ್ತಿರುವ ಈರಣ್ಣ ಬಾರ್ಕೀರ್.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ.
ಈರಣ್ಣ ಬಾರ್ಕೀರ್ ಇವರು ತಡಗೋಡ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು. ಆದರೆ ಬಡವರ ಕಷ್ಟಕ್ಕೆ ಸದಾ ಸ್ಪಂದಿಸುತ್ತಿರುವ ಸರಳ ಸಜ್ಜನ ಯುವಕ. ಗ್ರಾಮ ಪಂಚಾಯಿತಿ ಸದಸ್ಯರಾಗುವ ಮೊದಲೇ ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿರುವ ಇವರು ಲಾಕ್ಡೌನ್ ಆದಾಗಿನಿಂದ ಧಾರವಾಡ ತಾಲೂಕಿನ ವಿವಿಧ ಗ್ರಾಮಗಳ ಸುಮಾರು 500 ಬಡ ಕುಟುಂಬಗಳಿಗೆ ಉಚಿತ ರೇಷನ್, ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಶಾಲಾ ಶುಲ್ಕ ನೀಡುವುದರ ಜೊತೆಗೆ ಬಡವರ ಬಾಳಿಗೆ ಬೆಳಕಾಗಿದ್ದಾರೆ. ಹೀಗೆ ಉಚಿತವಾಗಿ ದಿನಸಿ ಕಿಟ್ಗಳನ್ನ ರೆಡಿ ಮಾಡುತ್ತಿರುವ ಈರಣ್ಣ ಪ್ರತಿದಿನ ಧಾರವಾಡ ಗ್ರಾಮೀಣ ಪ್ರದೇಶದ ವಿವಿಧ ಹಳ್ಳಿಗಳಿಗೆ ಹೋಗಿ ಸುಮಾರು 15ರಿಂದ 20 ಕುಟುಂಬಕ್ಕೆ ಅವುಗಳನ್ನ ನೀಡಿ ಬರುತ್ತಾರೆ. ಇವರ ಈ ಕಾರ್ಯಕ್ಕೆ ಸ್ನೇಹಿತರು ಬೆನ್ನೆಲುಬಾಗಿ ನಿಂತಿದ್ದಾರೆ ಎಂದು ಸ್ವತಃ ಈರಣ್ಣ ಬಾರ್ಕೀರ್ ಅವರು ಹೇಳಿದರು. ತಡಗೋಡ, ಅಂಕರಕಿ, ಗರಗ, ಹೆಬ್ಬಳ್ಳಿ, ಶಿವಳ್ಳಿ, ಕೊಟಬಾಗಿ, ಮರಡಗಿ ಸೇರಿದಂತೆ ಅನೇಕ ಊರುಗಳಿಗೆ ಸ್ವತಃ ತಾವೇ ಹೋಗಿ ಬಡವರು ಹಾಗೂ ಅಂಗವಿಕಲರ ಕುಟುಂಬಕ್ಕೆ ದಿನಸಿ ಕಿಟ್ಗಳನ್ನ ನೀಡಿ ಅವರ ಕುಟುಂಬಕ್ಕೆ ನೆರವಾಗುತ್ತಿದ್ದಾರೆ. ಅಲ್ಲದೆ ನೆರೆ ಪ್ರವಾಹದ ಸಂದರ್ಭದಲ್ಲೂ ಕೂಡ ಬಡವರಿಗೆ ನೆರವಾದ ಈರಣ್ಣ ಹಾಗೂ ಅವರ ಸ್ನೇಹಿತರು ಕಳೆದ 4 ವರ್ಷಗಳಿಂದ ಇದೇ ರೀತಿ ಸಮಾಜ ಸೇವೆ ಮಾಡಿಕೊಂಡು ಬರುತ್ತಿರುವುದಾಗಿ ಈರಣ್ಣ ಅವರ ಸ್ನೇಹಿತ ಮಲ್ಲಯ್ಯ ಒಡೆಯರ್ ತಿಳಿಸಿದರು. ವಿದ್ಯಾರ್ಥಿ ದೆಸೆಯಲ್ಲಿಯೇ ನಾಯಕತ್ವದ ಗುಣ ಬೆಳೆಸಿಕೊಂಡ ಈರಣ್ಣ ಇಂದಿಗೂ ಆ ನಾಯಕತ್ವದ ಗುಣವನ್ನ ಸಮಾಜ ಸೇವೆಗೆ ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಈರಣ್ಣ ಅವರ ಈ ಕಾರ್ಯಕ್ಕೆ ಅವರ ಸ್ನೇಹಿತರು ಮತ್ತು ಹಿತೈಷಿಗಳು ಬೆನ್ನೆಲುಬಾಗಿ ನಿಂತಿದ್ದಾರೆ. ಏನೇ ಆಗಲಿ, ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ನಾಯಕತ್ವದ ಗುಣ ಬೆಳೆಸಿಕೊಂಡು ಸಮಾಜ ಸೇವೆ ಮಾಡುತ್ತಿರುವ ಈರಣ್ಣ ಅವರ ಕಾರ್ಯ ಹೀಗೆ ಮುಂದುವರಿಯಲಿ ಎಂಬುದು ನಮ್ಮ ಆಶಯ.
ಸುನೀತಾ ಮೇಡಮ್ ಅವರು ಮತ್ತು ಹಾಗೂ ನಮ್ಮ ತಡಕೋಡ ಗ್ರಾಮದ ಈರಣ್ಣ ಬಾರ್ಕೇರ್ ಅವರು ನಮ್ಮ ಲಾಕ್ಡೌನ್ ಟೈಮದಲ್ಲಿ ಅವರು ನಮ್ಮ ಅನ್ನದಾನ ಮಾಡಿದ್ದಾರೆ. ಅವರಿಗೂ ನಮ್ಮ ಅರ್ಜುನಗಿರಿ ಹುಡುಗರು ಮತ್ತು ಒಳತಿಂದ ಅವರಿಗೆ ನಮ್ಮ ಊರ ಪುರುಷ ಧನ್ಯವಾದಗಳು ಹೇಳುತ್ತೇವೆ ಬಯಸುತ್ತಿದ್ದೇವೆ. ಅವರಿಗೂ ನಮ್ಮ ನಮಸ್ಕಾರಗಳು.
ಸುನೀತಾ ಮೇಡಮ್ ಅವರಿಗೆ ಮತ್ತು ಭಾರತಿ ಈರಣ್ಣವರಿಗೆ ಮತ್ತು ನಮಗೆ ಲಾಕ್ಡೌನ್ ಒಳಗೆ ಈಗ ನಮ್ಗೆ ಆಹಾರವನ್ನು ಕೊಟ್ಟದಕ್ಕಾಗಿ ಅವ್ರಿಗೆ ಸಾವಿರಾರು ಧನ್ಯಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಹೋದ ವರ್ಷದ ಪ್ರಾರಂಭ ಆದಾಗಿನಿಂದ ಮನೆ ಮನೆಗೆ ಹೋಗಿ ರೇಷನ್ ಕಿಟ್ಗಳನ್ನು ಕೊಡ್ತಾ ಇದ್ದೇವೆ. ಯಾಕಂತಂದ್ರೆ ಬಡವರಿಗೆ, ಹಸಿದ ಹೊಟ್ಟೆಯವರಿಗೆ ದುಡಿಯೋಕೆ, ದುಡಿಮೆ ಮಾಡೋಕೆ ಕೆಲಸ ಇಲ್ಲ. ಆದ್ದರಿಂದ ಧಾರವಾಡ ತಾಲೂಕಿನ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ಆಹಾರದ ಕಿಟ್ಗಳನ್ನು ಕೊಡ್ತಾ ಇದ್ದೀವಿ. ಮತ್ತು ಅದರಲ್ಲಿನ ಇನ್ನೊಂದು ಅಂಗವಿಕಲರನ್ನು ಗುರುತಿಸಿ, ಅದು ಯಾರಿಗೆ ನಿರ್ಗತಿಕರು ಇರ್ತಾರಲ್ಲ ಅಂಥವ್ರನ್ನು ಗುರುತಿಸಿ ಅವ್ರಿಗೆ ಆಹಾರದ ಕಿಟ್ಗಳನ್ನು ಕೊಟ್ಟು ಆರೋಗ್ಯದ ಕೊಟ್ಟು ಕುರಿತು ಜಾಗೃತಿಯನ್ನು ಮಾಡ್ತಾ ಇದ್ದೀವಿ. ಮತ್ತು ಯಾರು ವಿಧವೆಯರು ಇರ್ತಾರಲ್ಲ ಅಂಥವ್ರು ನಮ್ಮ ಕಡೆಯಿಂದ ಏನು ಸಹಾಯ ಆಗ್ತೈತಲ್ಲ, ಅಡುಗೆ ಸಾಮಗ್ರಿಗಳಿರ್ಬೋದು ಸರ, ಏನಾರ ಇವು ಸಂಘ ಸಂಸ್ಥೆಗಳ ಮುಖಾಂತರ ಅವ್ರಿಗೂ ಕೂಡ ಸಹಾಯ ಮಾಡಿಸ್ತಾ ಇದ್ದೀವಿ. ಮತ್ತು ಹೋದ ವರ್ಷ ಏನು ಮಾಡಿದೀವಿ ಅಂತಂದ್ರೆ, ಈ ಧಾರವಾಡ ತಾಲೂಕಿನ ಪ್ರತಿ ಒಂದು ಹಳ್ಳಿಯಲ್ಲೂ ಒಂದು ಪಾಂಪ್ಲೆಟ್ಗಳು ಮಾಡಿಸಿ ಕೊರೋನಾ ಜಾಗೃತಿಯನ್ನು ಮಾಡಿದ್ದೀವಿ. ಎಲ್ಲರೂ ಮನೆಯಲ್ಲೇ ಇರಬೇಕು, ಮನೆ ಬಿಟ್ಟು ಯಾರು ಹೊರಗೆ ಬರಬಾರ್ದು ಅಂತೇಳಿ. ಮತ್ತು ಧಾರವಾಡ ತಾಲೂಕಿನ ಪ್ರತಿ ಒಂದು ಹಳ್ಳಿಯಲ್ಲಿ ಕೂಡ ನಾವು ಎಜುಕೇಷನ್ ಮಕ್ಕಳಿಗೆ ಬುಕ್ಸು, ಬ್ಯಾಗು, ಪೆನ್ನು ಬರೀಲಿ ಅಂತೇಳಿ ಅವ್ರಿಗೆ ಕೂಡ ಹೆಲ್ಪ್ ಮಾಡ್ತಾ ಬಂದಿದ್ದೀವಿ. ಈಗೂ ಈ ಲಾಕ್ಡೌನ್ ಶುರುವಾದಾಗಿಂದನೂ ನಾವು ಒಂದು ಮಿನಿಮಮ್ ಒಂದು 500 ಕುಟುಂಬಗಳಿಗೆ ಈಗ ಆಲ್ರೆಡಿ ರೀಚ್ ಮಾಡಿದ್ದೀವಿ. ಇನ್ನೂ ಕೂಡ ನಾವು ಬಡವರಿಗೆ ಹೆಲ್ಪನ್ನು ಮಾಡ್ತಾ ಇದ್ದೀವಿ. ಈ ಇಷ್ಟು ನಾವು ಗ್ರಾಮ ಪಂಚಾಯತಿ ಸದಸ್ಯನ ಆಗೋಕ್ಕಿಂತ ಮುಂಚೆನೇ ಈ ಕೆಲಸವನ್ನು ನಾವು 4 ವರ್ಷದಿಂದ ಪ್ರಾರಂಭ ಮಾಡಿದ್ವಿ. ಗ್ರಾಮ ಪಂಚಾಯತ್ ಸದಸ್ಯನಾಗಿ ಈಗ ಒಂದು 6 ತಿಂಗಳಾತು ಅಷ್ಟೇ. ಬಟ್ ನನಗೆ ಪ್ರೇರೇಪಣೆ ಏನಂತಂದ್ರೆ, ನನ್ನ ಎಲ್ಲ ಹುಡುಗರು, ಫ್ರೆಂಡ್ಸು ಭಾಳ ನಮ್ಮ ಕೈ ಜೋಡಿಸ್ತಾರೆ. ನಮ್ಮ ಏಳಿಗೆಗಳನ್ನು ಬೆಳೀಲಿ ಅಂತೇಳಿ ತುಂಬ ಜನ ಇಷ್ಟಪಡ್ತಾರೆ. ನಮ್ಮ ಕೇಳ್ಕೊಂಡು ನಮ್ಮ ಸಹಕಾರವನ್ನು ಕೈಗೆ ಕಾಣದ ಕೈಗಳು ಭಾಳ ಸಹಕಾರ ಮಾಡಿದಾವೆ ನಮಗೆ. ಕೈಗೆ ಕಾಣದ ಕೈಗಳೇನದಾವಲ್ಲ, ಸಾಕಷ್ಟು ಸಹಕಾರ ಮಾಡೋ ಫ್ರೆಂಡ್ಸ್ ಸರ ಸಹಕಾರ ಮಾಡಿದಾರೆ. ಎಲ್ಲ ಥರದಿಂದನೂ ನಮ್ಮ ಸಹಕಾರವನ್ನು ಕೊಟ್ಟಿದ್ದಾರೆ. ತಡಕೋಡದಲ್ಲಿ ಕೊಟ್ಟಿದ್ದೀವಿ, ಕೊಟಬಾಗಿಯಲ್ಲಿ ಕೊಟ್ಟಿದ್ದೀವಿ, ಅಂಗರಿಕಿಯಲ್ಲಿ ಕೊಟ್ಟಿದ್ದೀವಿ, ಮಾರಡ್ಗಿ ಕೊಟ್ಟಿದ್ದೀವಿ, ಹೆಬ್ಬಳ್ಳಿಯಲ್ಲಿ ಕೊಟ್ಟಿದ್ದೀವಿ, ಬೇಲೂರು ಕೊಟ್ಟಿದ್ದೀವಿ, ಕೋಟೂರು ಕೊಟ್ಟಿದ್ದೀವಿ.
ಈರಣ್ಣ ಬಾರಕೇರ್ ಅಂತೇಳಿ ನಮ್ಮ ದೋಸ್ತರು ಅವ್ರ. ಅವರ ತಂದೆ ತಾಯಿ ಇಲ್ಲದ ಮಕ್ಕಳಿಗೆ ಬುಕ್ಸ್, ಬ್ಯಾಗ ಅವ್ರ ಕೂಡ ನಾವು ಸೇರ್ಕೊಂಡ ಕೊಟ್ಟೇವ್ರಿ. ಆಮೇಲೆ ಅವರು ನಮ್ಮನ್ನ ಎಲ್ಲಿದ್ರು ಬಿಡುದಿಲ್ಲ, ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಹೆಬ್ಬಳ್ಳಿ, ಶಿವಳ್ಳಿ, ಅಂಬಿನಮಾವಿ, ಕೋಟ್ರ, ಬೇಲೂರ, ಕೊಟಬಾಗಿ, ಜಿರವಾಡ ಈ ಎಲ್ಲ ಹಳ್ಳಿಗೆ ಕೊಟ್ಟೇವೆ ಸರ್. ಇವಾಗ ಕೊಡ್ತೇವೆ ಸರ್, ಇನ್ನು ಮುಂದೆ ಅವ್ರು ಕೂಡ ಕೂಡೇ ಕೊಡ್ತೇವೆ ಸರ್ ನಾವು.
ಎಷ್ಟು ದಿವಸದ ಕೊಡತ್ತೀರಿ ಇದನ್ನ?
ಇದು 4 ವರ್ಷ ಆಯ್ತು ಸರ್ ನಾವು ಅವ್ರು ಕೂಡ ಅವ್ರು ಕೊಡಕತ್ತ. ನಾವು ಒಂದು 2-3 ವರ್ಷ ಆಯ್ತು ಸರ್ ಅವ್ರು ಕೂಡ ಸೇರ್ಕೊಂಡು. ಇನ್ನು ಮುಂದೆ ಕೊಡ್ತೇವೆ ಸರ್ ನಾವು. ನೆರೆ ಪ್ರವಾಹ ಆದಾಗಿಂದ ಕೊಡತ್ತೇವೆ ಸರ್. ಮನೆ ಬಿದ್ದವರಿಗೆ ಆಹಾರ ಕಿಟ್, ಆಮೇಲೆ ಭಿಕ್ಷುಕರಿಗೆ ಹಾಸಿಗೆ ವಸತಿ ಎಲ್ಲ ಕೊಟ್ಟೇವೆ ಸರ್.